ವಿಕ್ರಮಾದಿತ್ಯ ಹಾಗೂ ಬೇತಾಳ- ಪ್ರಸಂಗ 9, ಮೂವರು ಸಹೋದರರ ಕತೆ. ವಿಕ್ರಮಾದಿತ್ಯನು ಮತ್ತೆ ಮರವನ್ನೇರಿ ಮರದಲ್ಲಿ ನೇತಾಡುತ್ತಿದ್ದ ಹೆಣವನ್ನು ಇಳಿಸಿ ಹೆಗಲೇರಿಸಿಕೊಂಡು ಅದನ್ನು ಸನ್ಯಾಸಿಗೆ ಒಪ್ಪಿಸಲು ಮೌನವಾಗಿ ನಡೆಯತೊಡಗಿದನು. ಆಗ ಶವದಲ್ಲಿದ್ದ ಬೇತಾಳವು ಅವನ ಮೌನವ್ರತವನ್ನು ಮುರಿಯಲು ಮತ್ತೊಂದು ಕಥೆಯನ್ನು ಹೇಳತೊಡಗಿತು. ರಾಜ, ನಿನಗೆ ಮತ್ತೊಂದು ಕಥೆಯನ್ನು ಹೇಳುವೆನು ಕೇಳು. ಮಹಾಬಲಿಪುರ ಎಂಬ ಊರಿನಲ್ಲಿ ವಿಷ್ಣು ಶರ್ಮ ಎಂಬ ಓರ್ವ ಬ್ರಾಹ್ಮಣನು ವಾಸಿಸುತ್ತಿದ್ದನು. ಅವನು ಒಂದು ಸಲ ಒಂದು ಯಜ್ಞವನ್ನು ಮಾಡಲು ನಿಶ್ಚಯಿಸಿ ಆ ಯಜ್ಞಕ್ಕಾಗಿ ಸಮುದ್ರದಿಂದ ಮೀನೊಂದನ್ನು ತರಲು ತನ್ನ ಮೂವರು ಮಕ್ಕಳಿಗೆ ಹೇಳಿದನು. ಅವರು ತಂದೆಯ ಮಾತಿನಂತೆ ಸಮುದ್ರಕ್ಕೆ ತೆರಳಿ ಕಷ್ಟಪಟ್ಟು ಮೀನೊಂದನ್ನು ಹಿಡಿದರು. ಆದರೆ ಅದನ್ನು ಮನೆಗೆ ಯಾರು ತೆಗೆದುಕೊಂಡು ಹೋಗಬೇಕೆಂಬ ವಿಷಯದಲ್ಲಿ ಅವರಲ್ಲಿ ಜಗಳ ಉಂಟಾಯಿತು. ದೊಡ್ಡವನು, ನಾನು ಊಟ ಮಾಡುವುದರಲ್ಲಿ ಮಹಾ ನಿಪುಣನು. ಪರಿಮಳ ಭರಿತವಾದ ಆಹಾರವನ್ನು ಸೇವಿಸುವಾಗ ಯಾವ ಕೆಟ್ಟ ವಾಸನೆಯೂ ನನ್ನ ಬಳಿ ಸುಳಿಯಬಾರದು. ಈ ಮೀನು ವಾಸನೆಯಿಂದ ಕೂಡಿದೆ. ಇದು ಬಳಿ ಇದ್ದರೆ ನನಗೆ ಊಟ ಸೇರುವುದಿಲ್ಲ. ಆದುದರಿಂದ ಇದು ನಾನು ತೆಗೆದುಕೊಂಡು ಹೋಗಲಾರೆ ಎಂದನು. ಎರಡನೆಯವನು, ನಾನು ಸ್ತ್ರೀ ಸಂಘದಲ್ಲಿ ಮಹಾ ನಿಪುಣನು. ಸುಗಂಧಭರಿತವಾದ ವಾತಾವರಣವು ನನಗೆ ಇಷ್ಟ. ಅಂಥದ್ರಲ್ಲಿ ಈ ಮೀನಿನ ವಾಸನೆಯನ್ನು ಸಹಿಸಲು ನನ್ನಿಂದ ಸಾಧ್ಯವೇ ಎಂದು ಹೇಳಿ ಮೀನನ್ನು ಒಯ್ಯಲು ನಿರಾಕರಿಸಿದನು. ಮೂರನೆಯವನು, ನಾನು ಶಯನಪ್ರಿಯ. ನಿದ್ರೆ ಮಾಡುವುದರಲ್ಲಿ ನನ್ನನ್ನು ಮೀರಿಸುವವರು ಇನ್ನೊಬ್ಬರಿಲ್ಲ. ಕೋಮಲವಾದ ಹಾಸಿಗೆಯಲ್ಲಿ ಸುಮಧುರವಾದ ವಾತಾವರಣದಲ್ಲಿ ಪವಡಿಸುವ ನಾನು ಈ ಮೀನಿನ ವಾಸನೆಯನ್ನು ಸಹಿಸಿಕೊಳ್ಳುವನೇ ಎಂದು ಹೇಳಿ ಅವನೂ ಮೀನನ್ನು ಸಾಗಿಸಲು ಒಪ್ಪಲಿಲ್ಲ. ಆಗ ಓರ್ವ ದಾರಿ ಹೋಕ, ನೀವು ಹೀಗೆ ಕಿತ್ತಾಡಿಕೊಂಡಿದ್ದರೆ ಸಮಸ್ಯೆ ಬಗೆಹರಿಯುವುದು ಹೇಗೆ? ನೀವು ಈ ದೇಶದ ರಾಜನ ಬಳಿ ಹೋಗಿ ನಿಮ್ಮ ಕಷ್ಟವನ್ನು ಹೇಳಿಕೊಳ್ಳಿ. ಅವನು ಅದನ್ನು ನಿವಾರಿಸುವ ಉಪಾಯವನ್ನು ತಿಳಿಸಬಹುದು ಎಂದನು. ಮೂವರು ಸಹೋದರರಿಗೆ ಆ ಮಾತು ಸರಿ ಎನಿಸಿತು. ಅವರು ರಾಜನ ಬಳಿಗೆ ಹೋಗಿ ತಮ್ಮ ಸಮಸ್ಯೆಯನ್ನು ಹೇಳಿಕೊಂಡರು. ರಾಜ, ಮೊದಲು ನಿಮ್ಮ ನಿಪುಣತ್ವವನ್ನು ಪರೀಕ್ಷಿಸಿ ಆಮೇಲೆ ಯಾರು ಮೀನನ್ನು ತೆಗೆದುಕೊಂಡು ಹೋಗಬೇಕೆಂದು ಹೇಳುತ್ತೇನೆ ಎಂದು ಹೇಳಿ ಮೊದಲನೆಯವನಿಗೆ ಭಕ್ಷ್ಯಭೋಜ್ಯಗಳನ್ನು ತಯಾರಿಸಿ ತರಿಸಿಕೊಟ್ಟರು. ಅವನು ಊಟದ ತಟ್ಟೆಯ ಮುಂದೆ ಕುಳಿತು, ಈ ತಟ್ಟೆಯಲ್ಲಿರುವ ಅನ್ನದಿಂದ ಹೆಣ ಸುಟ್ಟ ಹೊಗೆಯ ವಾಸನೆ ಬರುತ್ತಿದೆ, ಇದನ್ನು ನಾನು ತಿನ್ನಲಾರೆ ಎಂದನು. ಅದನ್ನು ಕೇಳಿ ಆಶ್ಚರ್ಯಗೊಂಡ ರಾಜನು, ಆ ಅನ್ನಕ್ಕಾಗಿ ಬಳಸಿದ ಅಕ್ಕಿಯನ್ನು ಬೆಳೆದವರು ಯಾರು ಎಂದು ತಿಳಿದುಕೊಂಡು ಬರಲು ಒಬ್ಬ ಸೇವಕನನ್ನು ಕಳುಹಿಸಿದನು. ಆ ಸೇವಕನು ಅದನ್ನು ಬೆಳೆದ ರೈತನ ಬಳಿಗೆ ಹೋಗಿ, ಈ ಅಕ್ಕಿಯನ್ನು ಎಲ್ಲಿ ಬೆಳೆದೆ ಎಂದು ಕೇಳಿದನು. ಆ ರೈತನು ಅದನ್ನು ತನ್ನ ಊರಿನಲ್ಲಿರುವ ಸ್ಮಶಾನದ ಬಳಿ ಇರುವ ಗದ್ದೆಯಲ್ಲಿ ಬೆಳೆದುದಾಗಿ ಹೇಳಿದನು. ಸೇವಕ ಅದನ್ನು ಬಂದು ರಾಜನಿಗೆ ತಿಳಿಸಿದನು. ಅದನ್ನು ಕೇಳಿ ಎಲ್ಲರೂ ಆಶ್ಚರ್ಯಚಕಿತರಾದರು. ಇವನು ಭೋಜನದಲ್ಲಿ ನಿಪುಣ ಹೌದೆಂದು ತೀರ್ಮಾನಿಸಿದನು. ಬಳಿಕ ರಾಜ ಎರಡನೆಯವನನ್ನು ಪರೀಕ್ಷಿಸುವುದಾಗಿ ಓರ್ವ ಸುಂದರ ವೇಶ್ಯೆಯನ್ನು ಕರೆಸಿ ಒಂದು ಕೋಣೆಯಲ್ಲಿ ಅವಳೊಂದಿಗೆ ಇವನನ್ನು ಬಿಟ್ಟನು. ಎರಡನೆಯವನು ಅವಳನ್ನು ಸಮೀಪಿಸಿ ಅವಳನ್ನು ಆಲಿಂಗಿಸಿಕೊಂಡನು. ಅವನ ಮೂಗಿಗೆ ಅವಳ ಶರೀರದಿಂದ ಮೇಕೆಯ ವಾಸನೆ ಬಂದಿತು. ಕೂಡಲೇ ಅವಳನ್ನು ಬಿಟ್ಟು ಕೋಣೆಯಿಂದ ಹೊರಬಂದು, ಅವಳನ್ನು ನಾನು ಸೇರಲಾರೆ, ಅವಳ ದೇಹದಿಂದ ಮೇಕೆಯ ವಾಸನೆ ಬರುತ್ತಿದೆ ಎಂದು ಅಲ್ಲಿದ್ದ ಭಟರಿಗೆ ಹೇಳಿದನು. ಅವರು ಅದನ್ನು ರಾಜನಿಗೆ ತಿಳಿಸಿದರು. ರಾಜನು ಆ ವೇಶ್ಯೆಯ ಪೂರ್ವಾಪರವನ್ನು ವಿಚಾರಿಸಲಾಗಿ ಅನಾಥಳಾಗಿದ್ದ ಅವಳನ್ನು ಓರ್ವ ಮೇಕೆಗಳನ್ನು ಸಾಕುವವನು ತೆಗೆದುಕೊಂಡು ಹೋಗಿ ಸಾಕಿದನೆಂದೂ, ಅವಳು ದೊಡ್ಡವಳಾದ ಮೇಲೆ ಅವಳನ್ನು ವೇಶ್ಯಾವಾಟಿಕೆಗೆ ಮಾರಿದನೆಂದೂ ತಿಳಿದು ಬಂತು. ರಾಜನು ಎರಡನೆಯವನನ್ನು ಸ್ತ್ರೀಸಂಗ ಪರಿಣತನೆಂದು ತೀರ್ಮಾನಿಸಿದನು. ಇನ್ನು ಮೂರನೆಯವನ ಪರೀಕ್ಷೆ. ರಾಜ ಅವನಿಗಾಗಿ ಮೃದುವಾದ ಹತ್ತಿಯಿಂದ ತಯಾರಿಸಿದ ಹಾಸಿಗೆಯನ್ನು ತರಿಸಿ ಮಲಗಿಕೊಳ್ಳಲು ಹೇಳಿದನು. ಮೂರನೆಯವನು ಹಾಸಿಗೆಯ ಮೇಲೆ ಮಲಗಿದನು. ಅವನು ಇನ್ನೇನು ನಿದ್ರಿಸಬಹುದು ಅಂದುಕೊಳ್ಳುತ್ತಿರುವಾಗ ಚಂಗನೆ ಮೇಲೆದ್ದು, ಈ ಹಾಸಿಗೆ ಸರಿಯಿಲ್ಲ, ಈ ಹಾಸಿಗೆಯಲ್ಲಿರುವುದು ಯಾವುದೋ ಒಂದು ವಸ್ತು ನನಗೆ ಚುಚ್ಚುತ್ತಿದೆ ಎಂದನು. ರಾಜನು ಹಾಸಿಗೆಯನ್ನು ಬಿಚ್ಚಿಸಿ ನೋಡಲು ಅದರಲ್ಲಿ ಒಂದು ಕೂದಲು ಸೇರಿಕೊಂಡಿತ್ತು. ಅಷ್ಟು ಸೂಕ್ಷ್ಮವಾದ ವಿಚಾರವನ್ನು ಕಂಡು ಹಿಡಿದ ಮೂರನೆಯವನು ನಿದ್ರಿಸುವುದರಲ್ಲಿ ನಿಪುಣನೆಂದು ರಾಜನು ತೀರ್ಮಾನಿಸಿದನು. ಕಥೆಯನ್ನು ಹೇಳಿ ಬೇತಾಳ ರಾಜನ ಮೌನವನ್ನು ಮುರಿಯಲು, ರಾಜ, ಆ ಮೂವರಲ್ಲಿ ಯಾರ ನಿಪುಣತೆ ಹೆಚ್ಚಿನದು ಎಂದು ಪ್ರಶ್ನೆಯನ್ನು ಕೇಳಿತು. ವಿಕ್ರಮಾದಿತ್ಯನು ತನ್ನ ಮೌನವ್ರತವನ್ನು ಮರೆತು, ಮೊದಲನೆಯವನು ಎರಡನೆಯವನು ವಾಸನೆಯಿಂದ ವಿಷಯವನ್ನು ಕಂಡುಹಿಡಿದರು. ಆದರೆ ಅತ್ಯಂತ ಸೂಕ್ಷ್ಮಮತಿಯಾದ ಮೂರನೆಯವನು ತನ್ನ ಚಾಣಾಕ್ಷತನದಿಂದ ಸೂಕ್ಷ್ಮವಾದ ಕೂದಲನ್ನು ಕಂಡುಹಿಡಿದನು. ಆದುದರಿಂದ ಅವನೇ ಹೆಚ್ಚು ಜಾಣನು ಎಂದು ಹೇಳಿ ತನ್ನ ಮಾತನ್ನು ಮುಗಿಸಿದನು. ಆ ಕೂಡಲೇ ಬೇತಾಳವು ವಿಕ್ರಮಾದಿತ್ಯನ ಬೆನ್ನ ಮೇಲಿಂದ ಚಂಗನೆ ಮೇಲಕ್ಕೆ ಹಾರಿ ಮರದಲ್ಲಿ ನೇತಾಡತೊಡಗಿತು. ಕಥೆಯು ಮುಂದಿನ ಪ್ರಸಂಗದಲ್ಲಿ ಮುಂದುವರಿಯುವುದು. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯಬೇಡಿ.